Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕನ್ನು ಕೊಡಿ. ಇಂದು ನಾವು ಹತ್ತನೇ ತರಗತಿಯ ಘಟಕ ಆರು ತ್ರಿಭುಜಗಳು ಎಂಬ ಪಾಠದ ಪ್ರಶ್ನೆಗಳನ್ನು ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಕಿಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಇವು ಈಗ ನೀವು LBA ತೆಗೆದುಕೊಳ್ಳುತ್ತಿರುವಂಥ ಘಟಕ ಪರೀಕ್ಷೆ ಹಾಗೂ ಎಫ್ ಎ ಎಸ್ ಎಗಳಿಗೂ ಕೂಡ ಇದೇ ಮಾದರಿಯ ಪ್ರಶ್ನೋತ್ತರಗಳು ಬರ್ತಾವ. ಆದ ಕಾರಣ ಇವುಗಳನ್ನ ನೀವು ಸರಿಯಾಗಿ ಬರೆದುಕೊಂಡು ಅವು ಸರಿಯಾಗಿ ಬರೆದುಕೊಂಡು ನೀವು ಅವನ್ನ ಪ್ರಿಪೇರ್ ಮಾಡಿದ್ದೆ ಆದರೆ ನಿಮ್ಮ ಎಲ್ಲ ಎಕ್ಸಾಮ್ಗಳಲ್ಲಿ ನೀವು ಉತ್ತಮವಾದಂಥ ಅಂಕ ಗಳಿಸುವುದು ಶತಸಿದ್ಧ ವಿದ್ಯಾರ್ಥಿಗಳೇ. ನೋಡ್ಕೋತಾ ಹೋಗಿ. ಇವು ಎಲ್ಲ ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳು, ಹಾಗೆ ಅದರ ಆಯ್ಕೆಗಳು ಕೂಡ ಕೆಳಗಿವೆ. ಮೊದಲು ಈ ಪ್ರಶ್ನೆಗಳನ್ನು ಹಾಗೂ ಅದರ ಆಯ್ಕೆಗಳನ್ನು ಸರಿಯಾಗಿ ಬರೆದಿಟ್ಟುಕೊಳ್ಳಿ. ಬರೆದಿಟ್ಟುಕೊಂಡ ನಂತರ ಬರುವಂಥ ಕೀ ಉತ್ತರಗಳಲ್ಲಿ ಅವುಗಳನ್ನು ಉತ್ತರಗಳನ್ನು ನೋಡಿಕೊಂಡು ಟಿಕ್ ಮಾಡಿಕೊಂಡು ಸರಿಯಾದ ಕ್ರಮಣಿಕೆಯಲ್ಲಿ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ಆಗ ನೀವು ಆ ರೀತಿಯಾಗಿ ಸರಿಯಾಗಿ ಬರೆದುಕೊಂಡು ವ್ಯವಸ್ಥಿತವಾಗಿ ಇಟ್ಕೊಂಡಿದ್ದಾದರೆ ನಿಮ್ಮ ಎಕ್ಸಾಮ್ ಟೈಮ್ನಲ್ಲಿ ನಿಮಗೆ ತುಂಬ ಅನುಕೂಲಕ್ಕೆ ಬರುತ್ತವೆ ವಿದ್ಯಾರ್ಥಿಗಳೇ. ನೋಡಿ, ಇವೆಲ್ಲ ಬಹು ಆಯ್ಕೆಯ ಪ್ರಶ್ನೆಗಳು. ಆ ಆಯ್ಕೆಗಳನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳಿ. ನಾವು ನೇರವಾಗಿ ಉತ್ತರವನ್ನು ಮಾತ್ರ ಮಾಡಿದ್ದೀವಿ ಅಂದರೆ ಅದು ಪ್ರಶ್ನೆಯಲ್ಲಿ ಸ್ವಲ್ಪ ಗೊಂದಲವಿದ್ದರೂ ನಮಗೆ ಸಮಸ್ಯೆಗಳು ಉಂಟಾಗ್ತವೆ. ಆದ ಕಾರಣ ಆಯ್ಕೆಗಳನ್ನು ಸರಿಯಾಗಿ ಬರೆದುಕೊಳ್ಳಿ. ಈಗ ಒಂದು ಅಂಕದ ಪ್ರಶ್ನೆಗಳು ಅಂದರೆ ವಿವರಣೆ ಅಥವಾ ಲೆಕ್ಕ ಬಿಡಿಸುವಂಥ ಪ್ರಶ್ನೆಗಳು ಇವು. ನೋಡ್ಕೋತಾ ಹೋಗಿ ಅವುಗಳನ್ನ ಬರೆದುಕೊಳ್ಳಿ. ಲೆಕ್ಕ ಬಿಡಿಸುವಂಥ ಪ್ರಶ್ನೆಗಳು. ಆ ಅಕ್ಷರಗಳು ಸ್ವಲ್ಪ ಡಿಮ್ ಇದ್ದರು ಅಲ್ಲಿ ಏನು ಮಾಡಿರಿ, ಪಾಸ್ ಮಾಡಿದ್ರಿ ಅಂದ್ರೆ ನಿಮಗವು ಕ್ಲಿಯರಾಗಿ ಕಾಣಿಸ್ತಾವ. ಸ್ಕ್ರೋಲ್ ಮಾಡುವಾಗ ಸ್ವಲ್ಪ ಡಿಮ್ ಆಗಿರ್ತಾವ, ಆದ್ರೆ ಅವುಗಳನ್ನ ನೀವು ಸರಿಯಾಗಿ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ, ಸರಿಯಾಗಿ ನೋಡಿಕೊಂಡು. ನೋಡಿ, ಇವೆಲ್ಲ ನಲವತ್ತ್ನಾಲ್ಕು ನಲವತ್ತೈದನೇ ಪ್ರಶ್ನೆ. ಇವುಗಳ ಚಿತ್ರವನ್ನು ಒಳಗೊಂಡಿರುವಂಥ ಪ್ರಶ್ನೆಗಳದಾವ. ಆ ಪ್ರಶ್ನೆಗಳನ್ನ ಸರಿಯಾಗಿ ಬರೆದುಕೊಂಡು ಆ ಚಿತ್ರಗಳನ್ನ ಸರಿಯಾಗಿ ಡಯಾಗ್ರಾಮ್ಗಳನ್ನು ತೆಗೆದುಕೊಂಡು ಈ ಮೂರು ಅಂಕದ ಪ್ರಶ್ನೆಗಳನ್ನು ನೋಡಿ ವಿದ್ಯಾರ್ಥಿಗಳೇ. ಯಾಕೆಂದರೆ ನೀವು ಪ್ರಶ್ನೆಯನ್ನು ಕ್ಲಿಯರಾಗಿ ಬರೆದುಕೊಂಡ್ರೆ ಮಾತ್ರ ಇದು ಯಾವ ಪ್ರಶ್ನೆ ಹೇಗೆ ಬಿಡಿಸಬೇಕು ಅನ್ನೋದು ನಮಗೆ ಒಂದು ಚಿತ್ರಣ ಗುರ್ತಾಗುತ್ತೆ ವಿದ್ಯಾರ್ಥಿಗಳೇ. ನಾಲ್ಕು ಅಂಕದ ಪ್ರಶ್ನೆಗಳು ನೋಡಿ. ಇಲ್ಲಿವರೆಗೂ ಇದರ ಪ್ರಶ್ನೆಗಳ ಉತ್ತರಗಳಿವೆ. ಈಗ ಬನ್ನಿ ಉತ್ತರಕ್ಕೆ ಕೀ ಉತ್ತರಗಳನ್ನು ನೋಡಿ. ಬಹು ಆಯ್ಕೆ ಪ್ರಶ್ನೆಯ ಉತ್ತರಗಳು ಇಪ್ಪತ್ತೆಂಟರವರೆಗಿನ ಉತ್ತರಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಒಂದು ಅಂಕದ ಪ್ರಶ್ನೆಯ ಉತ್ತರಗಳು ಅಂದರೆ ಲಿಖಿತ ರೂಪದ ಹಾಗೂ ಲೆಕ್ಕ ಬಿಡಿಸುವಂಥ ಉತ್ತರವನ್ನು ಬಯಸುವಂಥ ಪ್ರಶ್ನೆಗಳು, ಅವುಗಳ ಉತ್ತರಗಳನ್ನು ನೋಡ್ಕೊಳ್ಳಿ. ಸರಿಯಾಗಿ ಉತ್ತರಗಳನ್ನು ಬರೆದುಕೊಳ್ಳಿ.
ನೋಡಿ, ಎರಡು ಅಂಕದ ಪ್ರಶ್ನೆಗಳ ಉತ್ತರಗಳು. ನೋಡಿ, ಈ ಉತ್ತರಗಳು ಕೆಲವೊಂದು ಲೆಂದಿಯಾಗಿರ್ತವೆ, ಅಂದರೆ ದೊಡ್ಡ ಇರ್ತಾವೆ. ಸರಿಯಾಗಿ ನಾವು ಅವುಗಳನ್ನ ಫೈಂಡ್ ಔಟ್ ಮಾಡಿಕೊಂಡು ಬರ್ಕೋಬೇಕು. ಪಾಸ್ ಮಾಡಿ ನಿಧಾನಕ್ಕೆ ಸ್ಕ್ರೋಲ್ ಮಾಡಿ. ನಿಧಾನಕ್ಕೆ ಸ್ಕ್ರೋಲ್ ಮಾಡಿದಾಗ ನಿಮಗಲ್ಲಿ ಏನಾಗುತ್ತೆ, ಅವುಗಳನ್ನ ಉತ್ತರಗಳನ್ನ ಸರಿಯಾಗಿ ಬರೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ, ನಲವತ್ತನೇ ಪ್ರಶ್ನೆಯ ಉತ್ತರ, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರನೇ ಪ್ರಶ್ನೆಯ ಉತ್ತರ. ನೋಡಿ, ಡಯಾಗ್ರಾಮ್ ಹಾಕೊಳ್ಳಿ, ಹಾಗೆ ಇಲ್ಲಿ ಬಿಡಿಸಿರುವಂಥ ವಿವರಣೆಯನ್ನು ಕೂಡ ನೀವು ಸರಿಯಾಗಿ ಬರೆದುಕೊಳ್ಳಿ. ನೋಡಿ, ನಲವತ್ತೆಂಟು. ನೋಡಿ, ಮೂರು ಅಂಕದ ಪ್ರಶ್ನೆಯ ಉತ್ತರಗಳು ವಿದ್ಯಾರ್ಥಿಗಳೇ, ಮೂರು ಅಂಕದ ಪ್ರಶ್ನೆಯ ಉತ್ತರಗಳಿವು. ನೋಡ್ಕೊಳ್ಳಿ, ಮೂರು ಅಂಕದ ಪ್ರಶ್ನೆಯ ಉತ್ತರಗಳು. ಅವುಗಳನ್ನ ಸರಿಯಾಗಿ ನೀವು ಅರ್ಥೈಸ್ಕೋತಾ, ಅಂದರೆ ಇವು ಪ್ರಮೇಯಗಳದಾವ, ಆ ಪ್ರಮೇಯಗಳನ್ನು ಸ್ವಲ್ಪ ಒಂದು ಬಿಟ್ಟು ಒಂದು ಎರಡು ಮೂರು ಸರಿ ಅವನ್ನ ಬರೆದು ತೆಗೆದ್ರಪ್ಪ ಅಂದ್ರೆ ಅವು ನಿಮಗೆ ಪರ್ಫೆಕ್ಟ್ ಆಗಿಬಿಡ್ತಾವ. ನನ್ನ ನಾಲ್ಕು ಐದು ಅಂಕದ ಪ್ರಶ್ನೆಗಳು, ನಾಲ್ಕು ಐದು ಅಂಕದ ಪ್ರಶ್ನೆಗಳು ನೋಡ್ಕೊಳ್ಳಿ. ನೋಡಿ, ಸ್ವಲ್ಪ ಈ ಉತ್ತರಗಳು ದೊಡ್ಡ ಇದ್ದಾವೆ, ಸ್ವಲ್ಪ ಪಾಸ್ ಮಾಡಿ ಕ್ಲಿಯರಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ, ಬರೆದುಕೊಳ್ಳಿ. ಹಾಗೇನಾದರೂ ಇನ್ನೂ ನಿಮಗೆ ಈ ಪ್ರಶ್ನೆಗಳಲ್ಲದೆ ಬೇರೆ ಪಾಠದ ಪ್ರಶ್ನೆಗಳ ಅಗತ್ಯತೆ ಇದ್ದರೆ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಕೆಲವೊಂದು ವಿದ್ಯಾರ್ಥಿಗಳು ಹೇಳಿದರು ತ್ರಿಭುಜಗಳು ಹಾಗೂ ರೇಖಾಗಣಿತಕ್ಕೆ ಸಂಬಂಧಪಟ್ಟಂಥವನ್ನ ಸ್ವಲ್ಪ ವಿಡಿಯೋ ಮಾಡಿ ಅಂತೇಳಿ, ಆ ಉದ್ದೇಶಕ್ಕಾಗಿ ಈ ವಿಡಿಯೋನ ಮಾಡ್ತಿರುತ್ತೇನೆ. ಹಾಗೆ ವಿಡಿಯೋ ನೋಡಿದವರೆಲ್ಲ ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಅನ್ನು ಕೊಡಿ. ಇಲ್ಲಿವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ.